ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಳೆ ಅಬ್ಬರಿಸಿ ಬೊಬ್ಬಿರಿತಿದೆ, ನದಿ ಉಕ್ಕಿ ಹರಿಯುತ್ತಿದೆ. ನದಿಯ ರೌದ್ರ ರೂಪಕ್ಕೆ ಜೀವಗಳೇ ಬಲಿಯಾಗಿ ಹೋಗ್ತಿವೆ. ಜವರಾಯ ಮಳೆರಾಯನ ರೂಪದಲ್ಲಿ ಬಂದಿದ್ದು ರಾಜ್ಯದಲ್ಲಿ ಮರಣ ಮೃದಂಗ ಬಾರಿಸ್ತಿದೆ. ದಕ್ಷಿಣ ಜಿಲ್ಲೆಗಳಲ್ಲೂ ವರುಣಾರ್ಭಟಕ್ಕೆ ಆಗ್ತಾ ಇರುವ ಅವಾಂತರಗಳು ಒಂದೆರಡಲ್ಲ.
ಎಲ್ಲಿ ನೋಡಿದ್ರೂ ನೀರು, ನದಿಗಳೆಲ್ಲ ಉಕ್ಕಿ ಹರಿತಿವೆ. ರಸ್ತೆ ಜಮೀನುಗಳಿಗೆಲ್ಲ ಜಲರಾಶಿ ನುಗ್ಗಿದೆ. ರಾಜ್ಯದಲ್ಲಿ ಸುರಿತಿರೋ ಮಳೆ ನಾಲ್ವರನ್ನ ಬಲಿ ಪಡೆದಿದೆ. ವರುಣನ ಅಬ್ಬರಕ್ಕೆ ರಾಜ್ಯದಲ್ಲಿ ನಾಲ್ವರು ಬಲಿ. ಜಾನುವಾರುಗಳಿಗೆ ನೀರು ಕುಡಿಸಲು ಹೋಗಿ ಇಬ್ಬರು ನದಿ ಪಾಲು. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಮುಳುಗು ತಜ್ಞರು ನದಿಗಿಳಿದು ಹುಡುಕಾಡ್ತಿದ್ದಾರೆ. ಇಬ್ಬರು ಯುವಕರು ಇದೇ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಮಾಚನೂರ್ನಲ್ಲಿ ಇಬ್ಬರು ಯುವಕರು ಜಾನುವಾರುಗಳಿಗೆ ನೀರು ಕುಡಿಸಿದ್ರು. ಬಳಿಕ ಬಾಯಾರಿಕೆ ಅಂತ ತಾವು ಕೂಡ ನೀರು ಕುಡಿಯಲು ನದಿಗಿಳಿದಿದ್ರು. ಈ ವೇಳೆ ಕಾಲು ಜಾರಿ ಸಿದ್ದಪ್ಪ ನದಿಗೆ ಬಿದ್ದಿದ್ದಾನೆ. ಹಿಡಿದುಕೊಳ್ಳೋಕ್ ಹೋದ ರಾಮು ಕೂಡ ನೀರು ಪಾಲಾಗಿದ್ದಾನೆ. ಮಳೆಗೆ ತೇವಗೊಂಡಿದ್ದ ವೈರ್ ಕರೆಂಟ್ ಶಾಕ್ಗೆ ದಂಪತಿ ಬಲಿ. ಶಿವಮೊಗ್ಗದಲ್ಲಿ ಮಳೆಯಿಂದಾಗಿ ದಂಪತಿ ಬಲಿಯಾಗಿದ್ದಾರೆ. ಸೊರಬ ತಾಲೂಕಿನ ಕಪ್ಪಗಳಲೆ ಗ್ರಾಮದಲ್ಲಿ ನಿರಂತರ ಮಳೆಗೆ ಮನೆ ಮುಂದಿನ ಕರೆಂಟ್ ವೈರ್ ಒದ್ದೆಯಾಗಿತ್ತು. ಅಲ್ಲೇ ಬಟ್ಟೆ ಒಣಗಿಸಲು ಹಾಕುವಾಗ ವಿನೋದ ಎಂಬಾಕೆಗೆ ಕರೆಂಟ್ ಶಾಕ್ ಹೊಡೆದಿದೆ. ಪತ್ನಿಯನ್ನ ಕಾಪಾಡಲು ಹೋದ ಪತಿ ಕೃಷ್ಣಪ್ಪನಿಗೂ ಶಾಕ್ ಹೊಡೆದು ಸ್ಥಳದಲ್ಲೇ ಇಬ್ಬರು ಮೃತಪಟ್ಟಿದ್ದಾರೆ. ಉಕ್ಕಿ ಹರಿಯುತ್ತಿವೆ ಬೆಳಗಾವಿಯ 5 ನದಿಗಳು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರೋ ಮಳೆಯಿಂದ ಬೆಳಗಾವಿಯ 5 ನದಿಗಳು ಉಕ್ಕಿ ಹರಿತಾ ಇವೆ. ಅದರಲ್ಲೂ ಘಟಪ್ರಭಾ ನದಿ ಉಕ್ಕಿ ಹರಿತಾ ಇದ್ದು 51 TMC ಸಾಮರ್ಥ್ಯದ ಹಿಡಕಲ್ ಡ್ಯಾಂಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ಇದೇ ಮೊದಲ ಬಾರಿ ಜೂನ್ ತಿಂಗಳಲ್ಲೇ ಅರ್ಧದಷ್ಟು ಭರ್ತಿಯಾಗಿದೆ. ಇದರಿಂದ ಡ್ಯಾಂನ ಹಿನ್ನೀರಿನಲ್ಲಿರುವ 30 ಅಡಿ ಎತ್ತರದ ವಿಠ್ಠಲ ಮಂದಿರ ಮುಳುಗಿ ಬರೀ ಕಲಶ ಮಾತ್ರ ಕಾಣಿಸ್ತಿದೆ. ಇತ ಹಿರಣ್ಯಕೇಶಿ ನದಿ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಹಿರಣ್ಯಕೇಶಿ ನದಿ ದಡದಲ್ಲಿರೋ ಬಡಕುಂದ್ರಿ ಹೊಳಮ್ಮದೇವಿ ಮಂದಿರಕ್ಕೆ ನೀರು ನುಗ್ಗುವ ಆತಂಕ ಎದುರಾಗಿದೆ. ಅಕ್ಕಪಕ್ಕದ ಕಬ್ಬು, ಭತ್ತದ ಬೆಳೆ ಮುಳುಗಡೆಯಾಗಿವೆ. ಯರನಾಳ ಮದಮಕ್ಕನಾಳ ಸೇತುವೆ ಜಲಾವೃತಗೊಂಡಿದ್ದು ಎರಡೂ ಬದಿ ಬ್ಯಾರಿಕೇಡ್ ಹಾಕಿ ಸಂಚಾರಕ್ಕೆ ನಿಷೇಧಿಸಲಾಗಿದೆ.
ಹಿರಣ್ಯಕೇಶ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆಗಳೆಲ್ಲವೂ ಕೂಡ ಇದೀಗ ಕಂಪ್ಲೀಟ್ ಆಗಿ ಮುಳುಗಡೆ ಆಗ್ತಾ ಇರುವಂತದ್ದು. ನಾನೀಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯರ್ನಾಳ ಗ್ರಾಮದ ಹೊರವಲಯದಲ್ಲೇ ಇದ್ದೇನೆ. ಈ ಒಂದು ಭಾಗದಲ್ಲಿ ಹಿರಣ್ಯಕೇಶಿ ನದಿ ಹರಿಯುತ್ತೆ. ಆ ನದಿಗೆ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಅದು ಕೂಡ ಇದೀಗ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂತದ್ದು. ಸದ್ಯ ಎರಡೂ ಬದಿಯಲ್ಲೂ ಬ್ಯಾರಿಕೇಡ್ಗಳನ್ನ ಹಾಕಿ ಕಂಪ್ಲೀಟ್ ಆಗಿ ಯಾರು ಕೂಡ ಈ ಒಂದು ಭಾಗದಲ್ಲಿ ಓಡಾಟವನ್ನ ನಡೆಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸಂಚಾರ ಕೂಡ ಈಗಾಗಲೇ ನಿಷೇಧವನ್ನ ಹೇರಿರುವಂತದ್ದು.
ಬೆಳಗಾವಿ ತಾಲೂಕಿನ ವಡಗಾಂವ್, ಎಳ್ಳೂರ, ಶಹಾಪುರ ರೈತರು ಮಳೆಯಿಂದ ಕಂಗಾಲಾಗಿದ್ದಾರೆ. ಪ್ರತಿ ವರ್ಷ ಮಳೆ ಬಂದ್ರೆ ಇಲ್ಲಿನ ಬಳ್ಳಾರಿ ನಾಲ ತುಂಬಿ ಹರಿಯುತ್ತಿದೆ. ಇದರಿಂದ ಸುತ್ತಮುತ್ತಲಿನ ಗದ್ದೆಗಳು ನದಿಗಳಂತಾಗ್ತಿವೆ. ಇತ್ತ ಹಾವೇರಿ ಜಿಲ್ಲೆಯಲ್ಲಿ ವರದಾ ನದಿ ಮೈದುಂಬಿ ಹರಿತಿದೆ. ಕಳಸೂರು ಬಳಿ ಇರೋ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆಯಾಗಿದ್ದು ಹಾವೇರಿ, ಸವಣೂರು ಎರಡೂ ತಾಲೂಕಿನ ಸಂಪರ್ಕ ಕಡಿತಗೊಂಡಿದೆ. ಇದರಿಂದ 30ರಿಂದ 40 ಕಿಲೋಮೀಟರ್ ಸುತ್ತು ಹಾಕಿ ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹಾವೇರಿ ಜಿಲ್ಲೆಯ ಸಮೀಪದಲ್ಲಿರುವಂಥ ವರದಾ ನದಿಯಲ್ಲಿದ್ದೇನೆ. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ ಯಾವ ರೀತಿ ನದಿ ಮೈದುಂಬಿ ಹರಿತಾ ಇದೆ ಅಂತಂದ್ರೆ ಎರಡು ತಾಲೂಕಿನ ಸಂಪರ್ಕ ಕೂಡ ಕಡಿತವಾಗಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ.
ಘಟಪ್ರಭೆಯ ಅಬ್ಬರದಿಂದ ಬಾಗಲಕೋಟೆಯ ಮುಧೋಳ ತಾಲೂಕಿನ ಮಿರ್ಜಿ ಸೇತುವೆ ಮುಳುಗಡೆ ಹಂತಕ್ಕೆ ಬಂದಿದೆ. ಅಕಸ್ಮಾತ್ ಸೇತುವೆ ಮುಳುಗಿದ್ರೆ ಮಿರ್ಜಿ ಮಹಾಲಿಂಗಪುರ ಸಂಪರ್ಕ ಬಂದಾಗಲಿದೆ. ಅಪಾಯದ ಮಟ್ಟ ಮೀರಿದ ತುಂಗ, ಶಾರದಾ ಮಠದ ಸುತ್ತ ಪ್ರವಾಹ ಭೀತಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರೆದಿದೆ. ತುಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಿದ್ದು ಶಾರದಾ ಮಠ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಇನ್ನು ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮದಲ್ಲಿ ಭಾರಿ ಮಳೆಗೆ ರಸ್ತೆಗಳು ಜಲಾವೃತವಾಗಿದ್ದು ವಾಹನ ಸವಾರರು ಜೀವ ಭಯದಲ್ಲೇ ಓಡಾಡ್ತಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಇಂದು ಕೂಡ ಭಾರಿ ಮಳೆಯಾಗುವ ಸಾಧ್ಯತೆ ಹಿನ್ನೆಲೆ ಜಿಲ್ಲೆಯ ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಹಾಸನ ಜಿಲ್ಲೆಯಲ್ಲಿ ಮಳೆಯಬ್ಬರ ಮುಂದುವರೆದಿದ್ದು ನದಿ, ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ. ಇದರಿಂದ ಸಕಲೇಶಪುರ ತಾಲೂಕಿನ ಐಗೂರು ಗ್ರಾಮದಲ್ಲಿ ಭತ್ತ, ಮೆಣಸಿನಕಾಯಿ ಬೆಳೆಗಳು ಜಲಾವೃತವಾಗಿವೆ. ಮತ್ತೊಂದು ಕಡೆ ಐಗೂರು ಗ್ರಾಮದ ಸೇತುವೆ ಕುಸಿದು ಬೀಳುವ ಹಂತದಲ್ಲಿದೆ. ನಿರಂತರ ಮಳೆಗೆ ಹಾಸನ ತಾಲೂಕಿನ ಗೊರೂರಿನಲ್ಲಿರೋ ಹೇಮಾವತಿ ಜಲಾಶಯ ಭರ್ತಿಯಾಗಲು ಇನ್ನು 7 ಅಡಿ ಮಾತ್ರ ಬಾಕಿ ಉಳಿದಿದೆ. 6 ಕ್ರಸ್ಟ್ ಗೇಟ್ಗಳ ಮೂಲಕ ನೀರು ಹೊರಕ್ಕೆ ಬಿಡಲಾಗಿದ್ದು ಡ್ಯಾಂ ವೀಕ್ಷಣೆಗೆ ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. Bureau report, TV9.